ಇವರನ್ನ ಸಾವಿನ ಮನೆಗೆ ಕರೆಸಿದ್ರೆ ಅವ್ರ ಬಗ್ಗೆ ಒಂದು ಹಾಡನ್ನ ತಯಾರು ಮಾಡಿ ಅಲ್ಲೇ ಹಾಡ್ತಾರೆ. ಶುಭ ಸಮಾರಂಭಗಳಲ್ಲಿ harikate ಮಾಡ್ತಾರೆ, ಮತ್ತೆ ಅನೇಕ ಹಾಸ್ಯದ ಉಪಕಥೆಗಳನ್ನ ಹೇಳ್ತಾರೆ. ಶ್ರೀಯುತ ಮಂಡ್ಯ ಜಿಲ್ಲೆಯ ಶಿವಾರದ ಉಮೇಶ್ ಅವರು, ನಮಸ್ಕಾರ.
ತಡತಡ ಧಾವಿಸಿ ಬಂದ ಬೌಲರು ಎಸೆದನು ಚೆಂಡನು ಬೇಗ. ಸಂಬ ಸದಾಶಿವ ಸಂಬ ಸದಾಶಿವ ಸಂಬ ಸದಾಶಿವ ಸಂಬ ಶಿವ, ಜಯವಾಗಲಿ ನಮ್ಮ ಭಾರತ. ಹಳ್ಳಿಯಿಂದ ಪಾಪ ಯಾರೋ ಮುದುಕಪ್ಪ ಬಂದ, ಅವ್ನು 80 ವರ್ಷ ವಯಸ್ಸು. ರಿಸರ್ಚ್ ಮಾಡಕ್ಕೆ ಅರ್ಜೆಂಟ್ ಆಗೋದು ಅವನಿಗೆ. ಆ ಕಡೆ ಈ ಕಡೆ ನೋಡೋದು ಎಲ್ಲೂ ಜಾಗ ಇಲ್ಲ. SP office ಗೋಡೆಗೆ ಎತ್ತರಿಕೊಂಡು ಹುಚ್ಚೋಯ್ತಾ ನಿಂತ್ಕೊಂಡ್ಬಿಟ್ಟ. ಏ ತಾತಪ್ಪ, ಅದು ಹುಚ್ಚೆ ಹೋದ್ರೆ ಪೊಲೀಸರು ಹಿಡ್ಕಂತಾರೆ ಅಂದೆ. ಹಿಡ್ಕಲ್ಲಿ ಬಿಡು ಕೆಳಗೆ ಕುಯ್ತಾವನೆಲ್ಲ ಅಂದ ಅವನು. ಹಿಡ್ಕಲ್ಲಿ ಬಿಡು ಕೆಳಗೆ ಕುಯ್ತಾವನೆಲ್ಲ ಅಂದ ಅವನು. ಚೀಟಿ ಎತ್ತು ತಪ್ಪೇನಿಲ್ಲ ಅಂತ ಎಲ್ರೂ ಹೇಳ್ತಾರಲ್ಲ, ಯಾರ ಮಾತ ಕೇಳಿ ನೀ ಚೀಟಿ ಎತ್ತಿದೆ ಅಂತಂತಜ್ಜಿ. ಅದಕ್ಕೆ ಈಕೆ ಅಂದ್ಲಂತೆ, ನನ್ನ ಗಂಡನ ಮಾತ ಕೇಳಿ ನಾ ಚೀಟಿ ಎತ್ತಿದೆ ಸರೋಜಕ, ಇವನ ಕೂಟೋಗ ಕಟ್ಟುವುದಿಲ್ಲ, ಅವ್ರ ಮನೆ ಹಾಳಾಗ ಬಿಡುವುದಿಲ್ಲ. ಹೋಗಿದ್ ಬಂದರೂ ತೊಂದರೆ ಇಲ್ಲ. ಓಂ ಶಕ್ತಿಗೂ ಒಳ್ಳೆ ಭಜನೆ ಇದೆ, ಅದಾಡ್ಬೇಕು ಬೇಡವೇ ಅವರು. ಬಸ್ಸಪ್ಪ ಬಸ್ಸು, ಓಂ ಶಕ್ತಿ ಬಸ್ಸು, ಡ್ರೈವರಪ್ಪ ಡ್ರೈವರು, ಓಂ ಶಕ್ತಿ ಡ್ರೈವರು ಅಂದರು. ಈ ಡ್ರೈವರ್ ಸುತ್ತ ಹುಚ್ಚು ಬಂದಂಗೆ ಕೂಡಲೇ ಅವನೇನು ಮಾಡ್ತಾನೆ ಸರ್, ಬಸ್ ತಗೊಂಡೋಗಿ ಕಾಲೋಗ್ಬಿಟ್ಟವನಷ್ಟೇ. ಯಾರೊಬ್ಬ ತುಂಬ ಕುಡ್ದಂತೆ, ಲಿವರ್ ಫೇಲ್ ಆಗಿ ಸತ್ತೋದ. ಅಲ್ಲಿ ದೇವ್ರು ಅಂದ್ರಂತೆ, ನೀನು ಕುಡ್ಕನೇ ಇರ್ಬೋದು, ಒಳ್ಳೆ ಮನಸ್ಸು ಕಣೆ ನಿಂದು, ಅದಕ್ಕೆ ನಿನಗೆ ಮರುಜನ್ಮ ಪ್ರಾಪ್ತಿ ಮಾಡ್ತೀನಿ, ಬೋಲೋಕಕ್ಕೆ ವಾಪಸ್ ಹೋಗು, ನಿನಗೇನಾದ್ರು ವರ ಬೇಕಾ ಅನ್ನ. ಅಲ್ಲಿ ಒಂದೇ ಕೊಡು ಲಿವರ್ 32 ಕೊಡು ಅಂತ, ಅಲ್ಲಿ ಒಂದೇ ಕೊಡು ಲಿವರ್ 32 ಕೊಡು ಅಂತ,
ಹೃದಯ ಮಾಡುವ ತಪ್ಪಿಗೆ ಲಿವರಿಗೆ ಶಿಕ್ಷೆ ಏತಕ್ಕೆ?
ನೆಕ್ಸ್ಟ್ ಫೇಲ್ ಆದ್ರೂ ಇರಲಿ ಅಂತ.
ಸಂಸಾರಿಗೂ ಸನ್ಯಾಸಿಗೂ ಇರೋ ವ್ಯತ್ಯಾಸ ಏನು?
ಸರ್, ಸಂಸಾರಿ ಹೊರಗಡೆ ಕಾವಿ ಹಾಕವನೆ, ಸಂಸಾರಿ ಒಳಗಡೆ ಕಾವಿ ಹಾಕೊಂಡ್ರೆ ಮಾತ್ರ ಸಂಸಾರ ಮಾಡೋಕ್ಕೆ ಸಾಧ್ಯ. ಈಗಿನ ಜನಕ್ಕೆ ದೇವ್ರ ಮೇಲೆ ಲವ್ ಜಾಸ್ತಿ ಆಗಿದೆ. ಯಾಕೆಂದರೆ ಮೊದಲೆಲ್ಲ ದೇವಸ್ಥಾನ ಕಂಡ್ರೆ ಹಿಂಗೆ ಕೈ ಮುಗಿತಿದ್ರು, ಈಗ ಕಿಸ್ಕೊಡು ಶುರುವಾಗವ್ರು. ದೇವ್ರಿಗೆ ವಂಚನೆ ಮಾಡ್ತಾರೆ ಸರ್. ಒಂದು ದೇವಸ್ಥಾನದಲ್ಲಿ ಒಂದು ಲಡ್ಡು ಡಬ್ಬಿ, ಒಂದು ಕಲ್ಸಕ್ಕರೆ ಡಬ್ಬಿ ಇಟ್ಟಿದ್ರು. ಬಂದು ಜನ ಏನು ಮಾಡೋದು, ಒಂದೊಂದು ತಗೊಳ್ಳಿ ಅಂತ ಇದ್ದರೆ ಇವರು ಮೂರು ಮೂರು ಎತ್ತು ಕವರ್ಗೆ ಹಾಕೊಂಡು ಹೋಗೋದು ಲಡ್ಡು. ಕೊನೆಗೆ ಆ ದೇವಸ್ಥಾನದ ವ್ಯವಸ್ಥಾಪಕ ಒಂದು ಬೋರ್ಡ್ ಬರ್ದು ಹಾಕಿದ, ದಯಮಾಡಿ ಒಂದೊಂದೇ ಲಡ್ಡು ತೆಗೆದುಕೊಳ್ಳಿ, ದೇವರು ನೋಡ್ತಿದ್ದಾನೆ ಅಂತ. ಅದಕ್ಕೆ ಇನ್ನೊಬ್ಬ ಪಕ್ಕದಲ್ಲಿ ಬರ್ದಂತೆ, ಲಡ್ಡು ಒಂದೊಂದೇ ತಗೊಳ್ಳಿ, ಕಲ್ಸಕ್ಕರೆ ಎಷ್ಟು ಬೇಕಾದ್ರೆ ತಗೊಳ್ಳಿ, ಯಾಕೆಂದ್ರೆ ದೇವರು ಲಡ್ಡು ನೋಡ್ತಾ ಕೂತವನೆ, ಲಡ್ಡು ನೋಡ್ತಾ ಕೂತವನೆ. ಒಂದು ವಿಚಿತ್ರವಾದ ಫೋನ್ ಬಂತು ನನಗೆ 10:30 ರಾತ್ರಿಲಿ. ಮೊದಲು ಫೋನ್ಪೇಗೆ ಒಂದು 500 ರೂಪಾಯಿ ಅಮೌಂಟ್ ಬಂತು. ಯಾರ್ದಿದು ಅಂತ ನೋಡ್ತಿದ್ದೆ. ಅಷ್ಟೊತ್ತಿಗೆ ಅದೇ ನಮ್ಮ ಮನೇಲಿ ಫೋನ್ ಬಂತು, ಸ್ವಾಮಿ ಅಂತ ತೀರ್ಕೊಂಡ್ಬಿಟ್ಟಿದ್ದಾರೆ ಸರ್, ದಯಮಾಡಿ ಒಂದು ಆಡಬೇಕು ಸರ್, ಸುಮ್ಮನೆ 2 ಲೈನ್ ಸರ್, ದಯಮಾಡಿ ಇಲ್ಲ ಅಂದ್ಬಿಡಿ ಸರ್ ಅಂತ ಅಳೋಕೆ ಶುರು ಮಾಡಿದ್ರು. ಕೊನೆಗೆ ನಾನು 4 ಜನರ ಹೆಗಲಲ್ಲಿ ಮಂಡ್ಯದ ಬೀದಿ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ, ಸ್ವಾಮಿಯವರ ಮೆರವಣಿಗೆ ಅಂತೆಲ್ಲ ಆಡಿದೆ ಸರ್. ತುಂಬ ಚೆನ್ನಾಗಿ ಆಡಿದೆ ಸರ್ ಅಂತ. ನಾನಂದೆ, ಆ ಸ್ವಾಮಿಗೆ ಹೆಂಡತಿ ಮಕ್ಕಳು ಅಂದೆ. ಅವ್ರಿಗೇನು ಸರ್ ಗುಂಡ್ಕಲ್ ಹಂಗವ್ರೆ ಅಂದ. ಏನಾಗಿತ್ತು ಸ್ವಾಮಿಗೆ ಅಂದೆ. ಏನಾಗದೆ, ನಾನೇ ಸ್ವಾಮಿ ಅಂತಾನೆ, ನಾನೇ ಸ್ವಾಮಿ ಅಂತಾನೆ.
ಓ, ನಿನಗೆ ಇದ್ಯಾಕಯ್ಯ ಅಂದೆ. ಇರ್ಲಿ ಬನ್ನಿ ಸರ್, ನಾನು ಸತ್ತೋದ್ಮೇಲೆ ನೀವು ಮಾಡಿದ್ರೆ ಕೇಳಿಸ್ಕೊಳಕ್ಕಾಯ್ತದ, ಅದಕ್ಕೆ ನಾನೇ ಕೇಳಿಸ್ಕೊಂಡೆ ಅಂದ. ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಶಿವ.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.